ಸ್ವಲ್ಪ ಹೊತ್ತಿನ ಹಿಂದೆ ಧರ್ಮಸ್ಥಳ ನೇತ್ರಾವತಿ ಹತ್ರ ಬಂಗ್ಲೆಗುಡ್ಡೆ ಸಮೀಪ ಎಲ್ಲಿ ಅನೇಕ ಶವಗಳು, ಕಳೇಬರಗಳು, ಅತ್ಯಾಚಾರ, ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಂತಹ ಅಸ್ಥಿಪಂಜರಗಳು ಸಿಕ್ಕಿದೆ. ಅದನ್ನು ವರದಿ ಮಾಡೋಕ್ಕೆ ಹೋದಂತಹ SITಯಿಂದ ಕಾರ್ಯಾಚರಣೆ ಆಗ್ತಾ ಇದೆ. ಅದನ್ನು ವರದಿ ಮಾಡೋದಕ್ಕೆ ಹೋದಂತಹ ಮೂರು ಜನ ಪ್ರಮುಖ ಮಾಧ್ಯಮದವರ ಮೇಲೆ, ಅದು ಕೂಡ್ಲಾ ರಾಂಪೇಜ್ ಅಭಿ ಅವ್ರ ಮೇಲೆ, ಯುನೈಟೆಡ್ ಮೀಡಿಯಾ ಅಭಿ ಅವ್ರ ಮೇಲೆ, ಸಂಚಾರಿ ಸ್ಟುಡಿಯೋ ಸಂತೋಷ್ ಅವ್ರ ಮೇಲೆ ಗಂಭೀರವಾಗಿ ಹಲ್ಲೆಯನ್ನು ಮಾಡಿದ್ದಾರೆ ನಕಲಿ ದೇವಮಾನವನು ಸಾಕಿದಂತಹ ರೌಡಿಗಳು. ಅದರಲ್ಲಿ ಆರಿಗ ಅಂಥೇಳಿ, ಆ ಆರಿಗ ಅನ್ನೋನ ಮನೆ ಹತ್ರನೇ ಡಬಲ್ ಮರ್ಡರ್ ಕೇಸ್ ಆದಾಗ ಡಾಗ್ ಸ್ಕ್ವಾಡ್ ಅವನ ಮನೆ ಮುಂದೆನೆ ಹೋಗಿ ನಿಂತಿತ್ತು. ಇವನೊಬ್ಬ ನೋಟೆಡ್ ರೌಡಿ, ಇವನೊಬ್ಬ ಸಾಕಿದಂತಹ ರೌಡಿ. ಅವನು ಹರ್ಷೇಂದ್ರ ಜೈನ್ ಆದೇಶದ ಮೇರೆಗೆ ಹೋಗಿ ಗಂಭೀರವಾಗಿ ಮಾಧ್ಯಮದವರ ಮೇಲೇನೆ ನೇರವಾಗಿ ಹಲ್ಲೆ ಮಾಡಿದ್ದಾರೆ. ಗಂಭೀರ ಗಾಯ ಆಗಿ ಅವರು ಈಗ ಆಸ್ಪತ್ರೆಯನ್ನು ಸೇರ್ಕೊಂಡಿದ್ದಾರೆ. ಕಳೆದ 15 ದಿನಗಳಿಂದ ಹೇಳ್ತಾ ಇದ್ದಾರೆ, ಜನಗಳು ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೀವಿ ಪೊಲೀಸ್ ಸ್ಟೇಷನ್ಗೆ, ದಯವಿಟ್ಟು ಅಂತಲ್ಲಿ ಪೊಲೀಸ್ ಬಂದೋಬಸ್ತ್ ಮಾಡಿ ಅಂತ ಹೇಳಿದ್ರೆ ತಮಾಷೆ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು. ಏನಂತ ಹೇಳ್ಬೇಕಿದಕ್ಕೆ? ಆ ಥರ್ಡ್ ಕ್ಲಾಸ್ ಲೋಫರ್ ರಾಕೇಶ್ ಶೆಟ್ಟಿ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಬಂದು ಬೈತಾನೆ, ಅವನು ಬರ್ತಾನೆ ಅಂತಂತ ಹೇಳಿದ್ರೆ ಒಂದು 50-100 ಜನ ಆ ಸಾಕಿದಂತ ರೌಡಿಗಳನ್ನ ಕರೆಸ್ತಾರೆ. ಪೊಲೀಸರು ಏನು ಮಾತಾಡಲ್ಲ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠರು ಯಾರು, ಅರುಣ್ ಕುಮಾರ್ ಸಾಹೇಬ್ರು, ನಾನು ಕೇಳ್ತಾ ಇದ್ದೀನಿ, ಮೂಳೆಗಳನ್ನ ಹೊರಗಡೆ ತಂದ ತಕ್ಷಣನೇ ಅವನು ಭೀಮಾ ಅನ್ನೋನು ಓಡಿ ಹೋಗ್ತಾನೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಅಂತ ಹೇಳಿದ್ರಲ್ಲ, ಎಲ್ಲಿ ಓಡಿ ಹೋದ? ಇದ್ರದ್ದು ಇಂಟೆಲಿಜೆನ್ಸ್ ರಿಪೋರ್ಟ್ ಬರ್ಲಿಲ್ವಾ ನಿಮಗೆ? ಓಪನ್ ಆಗಿ ನಾವು ಹೇಳ್ತಾ ಇದೀವಿ ನೋಡಿ, ಅಲ್ಲಿ ಗಲಾಟೆ ಆಗುತ್ತೆ, ಗಲಾಟೆ ಆಗುತ್ತೆ, ಪೊಲೀಸರು ನೇಮ್ಸ್ರಿ ಅಂತ ಹೇಳಿದ್ರೆ ಈಗ PSI ಹೇಳ್ತಾರೆ ಹೋಗಿ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡಿ ಅಂತ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಕತ್ತೆ ಕಾಯ್ತಾ ಇದ್ದಾರಾ? 12 ವರ್ಷದಿಂದ ಹಿಂದೆನೂ ಇದೇ ರೀತಿ ಮಾಡಿ ಪ್ರಕರಣವನ್ನು ಹಾಳು ಮಾಡಿದ್ದೇ ಇದೇ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು. ಈಗ ಮತ್ತದನ್ನೇ ಮಾಡ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವತ್ತು ಮಧ್ಯಾಹ್ನ ಈ ಹಲ್ಲೆ ಮಾಡೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ, ಇವತ್ತು ಮಧ್ಯಾಹ್ನ ಮಾನ್ಯ ಕೋರ್ಟ್ನಲ್ಲಿ ಏನಾಗಿದೆ, ಇವ್ರು ಏನು ಈ ನಕಲಿ ದೇವಮಾನವನ ತಮ್ಮ ಹರ್ಷೇಂದ್ರ ಜೈನ್ ತಂದಿದ್ನಲ್ಲ, ಅವನ ಮೇಲೆ ಏನು ಮಾತಾಡಬಾರ್ದು ಅಂತ ಹೇಳಿ ಆ ಸ್ಟೇ ಸಂಪೂರ್ಣವಾಗಿ ತೆರವುಗೊಳಿಸಿದೆ. ಮಾಧ್ಯಮದವರು ಅಭಿವ್ಯಕ್ತಪಡಿಸಬಹುದು ಅಂತ ಹೇಳಿ ನ್ಯಾಯಾಲಯ ಆದೇಶ ಮಾಡಿದೆ. ಆ ಸಿಟ್ಟಿಟ್ಕೊಂಡು ಇವತ್ತು ನೇರವಾಗಿ ಮಾಧ್ಯಮದವ್ರನ್ನೇ ಹಲ್ಲೆ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಅಲ್ಲಿ ನೆರೆದಂತಹ ಅನೇಕ ಸ್ಟೇಟ್ ಚಾನೆಲ್, ನ್ಯಾಷನಲ್ ಚಾನೆಲ್, ಅಂತಾರಾಷ್ಟ್ರೀಯ ಮಟ್ಟದ ಚಾನೆಲ್ಗಳಿಗೂ ಕೂಡ ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ, ಹೊಲಸಾಗಿ ಬೈದಿದ್ದಾರೆ, ಹೊಡೆದಿದ್ದಾರೆ. ನೇರ ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ ಮಾಧ್ಯಮದವ್ರನ್ನ ಹೆದರಿಸೋ ಕೆಲಸ.
ಆನಂತರ ಮೊನ್ನೆ ಅಲ್ಲಿ ಬಂದಂತರ ಯಾತ್ರಾರ್ಥಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಸೌಜನ್ಯಾಳಿಗೆ ನ್ಯಾಯ ಸಿಗಲಿ ಅಂತ ಬಂದಂತಹ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಭಕ್ತಾದಿಗಳ ಮೇಲೆ ಇದೇ ರೌಡಿಗಳು, ಇದೇ ಪುಡಾರಿಗಳು ಹಲ್ಲೆ ಮಾಡಿದ್ದಾರೆ. ಪೊಲೀಸರು ಏನು ಮಾಡ್ತಾ ಇಲ್ಲ, ಸುಮ್ಮನೆ ತೆಪ್ಪಗೆ ಕೂತ್ಕೊಂಡಿದ್ದಾರೆ. ಅರುಣ್ ಕುಮಾರ್ ಸಾಹೇಬ್ರೆ, ನೀವು ಬರೀ ಪತ್ರಿಕಾ ಪ್ರಕಟಣೆ ಕೊಡೋದಲ್ಲ, ನಿಮ್ಮ ಮೇಲೆ ಬಹಳ ಗೌರವ ಇದೆ, ಬಹಳಷ್ಟು ನಿರೀಕ್ಷೆ ಇದೆ. ಯಾಕೆ ಎಲ್ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ತಾ ಇಲ್ಲ ನೀವು? ಲಾ ಅಂಡ್ ಆರ್ಡರ್ ಎಲ್ಲಿ ಹೋಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಧಾರಾಳವಾಗಿ ಬಂದವನು ಲೋಫರ್ ರಾಕೇಶ್ ಶೆಟ್ಟಿ ಅಂತವನು ಇನ್ಯಾವನವನು ಬಂದು ಕೆಟ್ಟ ಕೆಟ್ಟ ಕೊಳಗ ಬೈತಾನೆ, ನಡು ರಸ್ತೆಯಲ್ಲಿ ನಿಂತ್ಕೊಂಡು ಬೈತಾನೆ, ಪೊಲೀಸರು ತಮಾಷೆ ನೋಡ್ಕೊಂಡು ಕುಂದಿರ್ತಾರೆ. ಇನ್ನೊಂದು ಪ್ರಮುಖ ಕಾರಣ, SIT ಅವರು ಏನು ಒಂದು ಹೆಲ್ಪ್ ಲೈನ್ ಹಾಕಿದ್ದಾರೆ, ಸುಮಾರು ಜನ ಕರೆ ಮಾಡ್ತಾ ಇದ್ದಾರೆ. ನಮಗೂ ಗೊತ್ತಿದೆ, ನಮ್ಮ ಸಂಬಂಧಿಕರು ಕೂಡ ಕಾಣೆಯಾಗಿದ್ದಾರೆ, ಸುಮಾರು ಜನ ಹೇಳ್ತಾ ಇದ್ದಾರೆ, ಹೇಳ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಯಾರು ಕೂಡ ದೂರನ್ನ ದಾಖಲು ಮಾಡಬಾರದು ಅನ್ನೋ ಒಂದು ಕಾರಣಕ್ಕೆ ಇವತ್ತು ಹಲ್ಲೆ ಮಾಡಿದ್ದಾರೆ. ಇದು ನಕಲಿ ದೇವಮಾನವ ವೀರೇಂದ್ರ ಜೈನ್ ಅವನದೇ ಕೆಲಸ. ಅವರು ಉಳ್ಕೊಳ್ಳೋದಕ್ಕೆ ಇವತ್ತು ರೌಡಿಸಂಗೆ ಶರಣಾಗಿದ್ದಾರೆ, ರೌಡಿಸಂ ಮಾಡ್ತಾ ಇದ್ದಾರೆ. ಇವತ್ತು ಅನೇಕ ಜನ ಬರ್ತಾ ಇದ್ದಾರೆ. ನಮಗೂ ಕೂಡ ನಮ್ದು ಸಂಬಂಧಿಕರು ಕಳ್ಕೊಂಡಿದ್ದಾರೆ, ನಾವು ಕಳ್ಕೊಂಡಿದ್ದೀವಿ, ನಮ್ಮ ಮನೆ ಹುಡುಗಿ ಹೋಗಿದೆ ಅಂತೇಳಿ ಬರೋದಕ್ಕೆ ಅವರು ಸಿದ್ಧರಾಗಿದ್ದರು. ಅಂತ ಹೊತ್ತಿನಲ್ಲಿ ಮಾಧ್ಯಮದವ್ರನ್ನ ಹೆದರಿಸಿ ಒಂದು ಭಯಭೀತಿಯ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಹರ್ಷೇಂದ್ರ ಜೈನನ್ನ ಒದ್ದು ಒಳಗಡೆ ಹಾಕಬೇಕು, ಬರೀ ನೋಟಿಸ್ ಕೊಟ್ಟರೆ ಆಗುದಿಲ್ಲ. ಇದೇ ರೀತಿ ಏನಾದರೂ ಮಾಡಿದ್ರೆ ದೊಡ್ಡ ಮಟ್ಟದ ಗಲಭೆ ಆಗುತ್ತೆ. ಅದಕ್ಕೆ ನೇರವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು, ಧರ್ಮಸ್ಥಳದ ಪೊಲೀಸರು, ಬೆಳ್ತಂಗಡಿಯ ಪೊಲೀಸರಾಗಬೇಕು. ನಾಚಿಕೆ ಆಗಬೇಕು ಪೊಲೀಸರಿಗೆ, ನಾಚಿಕೆ ಆಗಬೇಕು. Shame on your part. ಪೊಲೀಸರು ಕೆಲಸ ಮಾಡ್ತಾ ಇಲ್ಲ, ವೀರೇಂದ್ರ ಜೈನನ್ ಕೆಲಸ ಮಾಡ್ತಾ ಇದ್ದೀರಿ ನೀವು. ಮಾರ್ಕೊಂಡಿದ್ದೀರಿ, ನಿಮ್ಮ ಖಾಕಿ ಖಾಕಿ ಮಾರ್ಕೊಂಡಿದ್ದೀರಾ ನೀವು ನಾಲಾಯಕ್ಗಳು. ನಾಚಿಕೆ ಆಗಬೇಕು ನಿಮಗೆ ಪೊಲೀಸರಿಗೆ. ಥೂ ಅಂತ ಉಗಿತಿದ್ದಾರೆ ಜನರೆಲ್ಲರೂ. ಭಕ್ತಾದಿಗಳ ಮೇಲೆ ಹಲ್ಲೆ ಮಾಡಿದ್ರು ಕೂಡ ಬಾಯಿ ಮುಚ್ಕೊಂಡು ಕುಂತಿದ್ದಾರೆ ಧರ್ಮಸ್ಥಳ ಪೊಲೀಸರು. ಭಕ್ತರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾನೆ ಅವನು. ಮೊನ್ನೆ ಹೋಗಿ ತೊಳ್ಳಾಡ್ತಾರೆ, ದೂಡ್ತಾರೆ, ಕೆಟ್ಟ ಕೆಟ್ಟದಾಗಿ ಹೊಲ್ಸೊಲ್ಸ್ ಬೈತಾರೆ, ಸೂಮಗ ಬೋಮಗ ಅಂತ ಬೈತಾರೆ. ಪೊಲೀಸರು ಸುಮ್ಮನೆ ಕುತ್ಕೊಂಡಿದ್ದಾರೆ. ಹೋಗ್ರಿ, ಎಲ್ಲಾದ್ರೂ ವರದಿ ಬಿಚ್ಚಿ ಅವ್ನ್ ಚಪ್ಪಲಿ ತೊಳೆಯಕ್ ಹೋಗ್ರಿ ನೀವು ಅಲ್ಲಿ ಪೊಲೀಸರು. ಎಷ್ಟೋ ಸರಿ ಹೇಳ್ಬೇಕು ನಿಮಗೆ ಧರ್ಮಸ್ಥಳ ಪೊಲೀಸರಿಗೆ, ಬೆಳ್ತಂಗಡಿ ಪೊಲೀಸರಿಗೆ. ಅರುಣ್ ಕುಮಾರ್ ಸಾಹೇಬ್ರೆ, ನೀವು ಬರೀ ನೋಟಿಸ್ ಕೊಡೋದು, ಪತ್ರಿಕಾ ಪ್ರಕಟಣೆ ಕೊಟ್ಟರೆ ಸಾಕಾಗುದಿಲ್ಲ. ಎಲ್ಲರನ್ನು ಕೂಡ ಹೆಡೆ ಮುರೆ ಕೊಟ್ಟು ಒದ್ದು ಒಳಗಡೆ ಹಾಕಿದ್ರೆ ಸರಿ. ಇಲ್ಲ ಅಂತಂದ್ರೆ ನೋಡಿ, ಭಕ್ತರ ಸಂಖ್ಯೆ, ಹೋರಾಟಗಾರರ ಸಂಖ್ಯೆ, ಜನಸಾಮಾನ್ಯರ ಸಂಖ್ಯೆ, ಕೋಟ್ಯಾಂತರ ಜನ ಬರ್ತಾರೆ. ಈಗ ಕೋಟ್ಯಾಂತರ ಜನ ಬರ್ತಾರೆ. ನೀವೇ ಕಾರಣ, ಪೊಲೀಸರೇ ಕಾರಣ. ಏನಾದ್ರೂ ಆಗ್ಬೇಕು, ಹೆಚ್ಚು ಕಡಿಮೆ ಜೀವಕ್ಕೆ ಅಪಾಯ ಆಗ್ಬೇಕು, ನೀವೇ ಪೊಲೀಸರ ಕಾರಣ. ಹರ್ಷೇಂದ್ರನ್ ಒದ್ದು ಕರ್ಕೊಂಡು ನಾವೇ ಒದ್ದು ಹೊರಗೆ ಹಾಕ್ತೇವನ್ನ, ಒದ್ದು ಹಾಕ್ತೇವನ್ನ. ಥೂ ಲೋಫರ್ ನನ್ನ ಮಕ್ಕಳು ದೇವಸ್ಥಾನ ನಡೆಸ್ತಾರಂತೆ ಬೇವರ್ಸಿಗಳು. ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಸುಮ್ಮನೆ ಕುತ್ಕೊಳ್ಳಲ್ಲ. ನಾನು ಬಹಳ ಖಡಕ್ಕಾಗಿ ಹೇಳ್ತಾ ಇದ್ದೀನಿ, ಬರೀ ಮಾತು ಮಾತು ಅಲ್ಲ, ನಮ್ಮ ತಾಳ್ಮೆಗೂ ಇತಿಮಿತಿ ಇದೆ. ನಮ್ಮ ತಾಳ್ಮೆಯನ್ನ ಕೆಣಕಬೇಡಿ, ಪರೀಕ್ಷೆ ಮಾಡಬೇಡಿ ಅನ್ನೋ ಮಾತು ಹೇಳ್ತಾ ಇದ್ದೀನಿ ನಾನು. ಆದಷ್ಟು ಬೇಗ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಆಗೋ ಪರಿಣಾಮಕ್ಕೆ ಪೊಲೀಸರೇ ನೇರ ಹೊಣೆ.
ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕ. ಏನು ಇವತ್ತಿನ ರಾಜ್ಯದಲ್ಲಿ ಧರ್ಮಸ್ಥಳ ಅಂತ ಒಂದು ಕೇಂದ್ರದಲ್ಲಿ ನಡೆದಿರ್ತಕ್ಕಂಥ ಘೋರ ಅತ್ಯಾಚಾರಗಳನ್ನ ಇಡೀ ರಾಜ್ಯದ ನಾಗರಿಕ ಬಂಧುಗಳು ಕಡಾಖಂಡಿತವಾಗಿ ಇದನ್ನ ನಾವು ವಿರೋಧಿಸಬೇಕು. ಯಾಕೆಂದ್ರೆ ಇಡೀ ನಾಗರಿಕ ಸಮಾಜ ಒಂದು ಸಣ್ಣ ಹೆಣ್ಣು ಮಕ್ಕಳನ್ನ ಸಹ ಬಿಡದಂಗೆ ಅತ್ಯಾಚಾರ ಮಾಡತಕ್ಕಂಥ ಒಂದು ಧರ್ಮಸ್ಥಳ ಸಂಘ ಅಂತ ಒಂದು ಧರ್ಮಸ್ಥಳ ಏನು ಇದಿದೆ, ಅಲ್ಲಿರ್ತಕ್ಕಂಥ ಅವಿವೇಕಿಗಳನ್ನ ಈ ಕೂಡಲೇ ನಿಷ್ಪಕ್ಷಪಾತವಾಗಿ ಏನು SIT ರಚನೆ ಆಗಿದೆ, ಅದು ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಮತ್ತೆ ಏನು ಅವಿವೇಕಿ ಈ ಧರ್ಮಸ್ಥಳ ಸಂಘದ ಧರ್ಮಸ್ಥಳದ ಹೆಗಡೆ ಏನಿದ್ದಾರೆ, ರಾಜ್ಯಸಭಾ ಸದಸ್ಯರಾಗಿ ಈ ಕೂಡಲೇ ಕೇಂದ್ರ ಸರ್ಕಾರ ಆತನ ರಾಜೀನಾಮೆ ಪಡ್ಕೋಬೇಕು. ಮತ್ತೆ ಇಡೀ ಮುಂದಿನ ದಿನಗಳಲ್ಲಿ ಈ ಹೋರಾಟ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ, ಜನಪರ ಚಳವಳಿಗಳೆಲ್ಲ ತುಮಕೂರು ಜಿಲ್ಲೆಯ ಪ್ರತಿ ತಾಲೂಕುಗಳಲ್ಲೂ ಸಹ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ರೂಪಿಸಬೇಕು ಅಂತೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಅದರಂತೆ ಈ ಜಿಲ್ಲೆ 10 ತಾಲೂಕು ಕೇಂದ್ರಗಳಲ್ಲೂ ಸಹ ಸುಮಾರು ಸಾವಿರಾರು ಜನ ಸೇರಿ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ರೂಪುರೇಷನ್ನು ಸಹ ಏರ್ಪಡಿಸಿದ್ದೀವಿ. ಈ ಕೂಡಲೇ SIT ಏನು ರಚನೆ ಆಗಿದೆ, ಇದರಲ್ಲಿ ಸೌಜನ್ಯ ಪ್ರಕರಣ ಸೇರಿಸಬೇಕು. ಈಗ ಸರ್ಕಾರ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳು ತಮ್ಮ ಗುಲಾಮಗಿರಿತನ ಬಿಟ್ಟು ನಿಷ್ಪಕ್ಷಪಾತವಾಗಿ ತನಿಖೆನ ಮಾಡಲಿಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರಗಳನ್ನ ಉಳಿಸ್ತಕ್ಕಂಥ ಶಕ್ತಿ ಈ ಜನಚಳವಳಿ ಸರ್ಕಾರಗಳಿಗೆ, ಇವತ್ತು ಸಂಘಟನೆಗಳಿಗೆ ಇದೆ ಅಂತ ಹೇಳ್ತಾ ಎಚ್ಚರಿಸ್ತಾ.
ಜನರು ಬಿಜೆಪಿ ಪ್ರಶ್ನೆ ಮಾಡಬೇಕಾಗಿತ್ತು. ಲಕ್ವ ಗಿಕ್ವ ಹೊಡೆದಿದ್ಯಾ ಬಿಜೆಪಿ ಅವ್ರಿಗೆ? ಏ ಅಶೋಕ್, ಬಾಯಿಗೆನ ಲಕ್ವ ಗಿಕ್ವ ಹೊಡೆದಿದ್ಯಾ? ಇಷ್ಟು ದೊಡ್ಡ ಸೀರಿಯಲ್ ಪ್ರಕರಣ, ಸೀರಿಯಲ್ ಅತ್ಯಾಚಾರ, ಸೀರಿಯಲ್ ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ. ಬಿಜೆಪಿ ಅವ್ರಿಗೆ ಲಕ್ವ ಗಿಕ್ವ ಹೊಡೆದಿದ್ಯಾ? ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಅಲ್ಲ, ಎಲ್ಲ ಸೇರ್ಕೊಂಡು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದ್ದೀರಾ? ಸಾಮಾನ್ಯ ವ್ಯಕ್ತಿ ಇದನ್ನ ಮಾಡಿದ್ರೆ ಅವನನ್ನ ಎತ್ತಾಕೊಂಬಂದು ಎನ್ಕೌಂಟರ್ ಮಾಡಿರೋರಲ್ವಾ? ಏನೋ ಮಾಡಿರೋರೆ? ಮೊನ್ನೆ ಗುಲ್ಬರ್ಗಾದಲ್ಲಿ 5 ವರ್ಷದ ಒಂದು ಚಿಕ್ಕ ಮಗುವನ್ನ ಬಿಹಾರಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಕ್ಕೆ ಆ ಅನ್ನಪೂರ್ಣ ಅನ್ನೋ ಸಬ್ ಇನ್ಸ್ಪೆಕ್ಟರ್ ಕೈಗೆ ಮಾಜರ್ ಮಾಡೋ ಹೆಸರಲ್ಲಿ ಗುಂಡಾಕ್ರಿ. ಬಡವರಿಗೆ ಗುಂಡು, ಶ್ರೀಮಂತ ಪ್ರಭಾವಿಗಳಿಗಿದ್ರೆ ಅವ್ರಿಗೆ ರಕ್ಷಣೆ ಕೊಡೋ ಅಂತ ಇಂಥ ಕಿತ್ತೋಗಿ ಸರ್ಕಾರ, ಇಂಥ ಕಿತ್ತೋಗಿರೋ ಆಪೋಸಿಷನ್ ಮುಂದೆ ಸರ್ಕಾರ ಮಾಡೋಕೆ ಪ್ರಚಾರ ಮಾಡ್ತಾ ಇರೋ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ? ಧರ್ಮಸ್ಥಳದ ದೇವಸ್ಥಾನನ ಬರೀ ಪ್ರಮಾಣಕ್ಕೆ, ಆಣೆ ಪ್ರಮಾಣಕ್ಕೆ, ನಿಮ್ಮ ಕಿತ್ತೋಗಿದ್ ರಾಜಕೀಯ ಕೊಂದಿಕೆನಾ? ಅಲ್ಲಿರುವ ಅಣ್ಣಪ್ಪ ಮತ್ತೆ ಮಂಜುನಾಥ ಈ ಆತ್ಮಗಳು, ಈ ಕೊಲೆ ಆಗಿರೋದು ಹೆಣ್ಣು ಮಕ್ಕಳ, ಈ ಕೊಲೆ ಆಗಿರೋ, ಅತ್ಯಾಚಾರ ಆಗಿರೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ ಬಾಯಿಗೆ, ನಿಮ್ ಮನ್ಸಿಗೆ ಬರ್ತಾ ಇಲ್ವಾ? ಇಷ್ಟೇನಾ? ಬರೀ ಅಧಿಕಾರಕ್ಕೊಂದಕ್ಕೆನಾ ಸೀಮಿತ ರಾಜಕಾರಣಿಗಳು? ಅನ್ಯಾಯ ಆದ್ರೆ ಯಾರು ಮಾತಾಡಲ್ವಾ? ಯಾಕೆ ಮಾತಾಡಲ್ಲ? ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಧರ್ಮಸ್ಥಳಕ್ಕೆ ಹೋಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಯಾವುದಕ್ಕೂ ಕೂಡ ಅಂಜೋ ಸಂದರ್ಭನೇ ಇಲ್ಲ. ನನ್ನಂತ ಡಿ.ಕೆ. ಶಿವಕುಮಾರ್ ಸಾವಿರಾರು ಜನ ನಿಮ್ಮ ಬೆನ್ನಿಗೆ ನಿಂತ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೇವೆ.
ನನ್ನಂತ 100 ಡಿ.ಕೆ. ಶಿವಕುಮಾರ್ ಶ್ರೀಮಂತರ ಹಿಂದೆ. ಒಬ್ಬ ಡಿ.ಕೆ. ಶಿವಕುಮಾರ್ ಧರ್ಮಸ್ಥಳದಲ್ಲಿ ಮಾಡುವಂತ ಸ್ಟೇಟ್ಮೆಂಟು, 100 ಡಿ.ಕೆ. ಶಿವಕುಮಾರ್ ನಿಮ್ಮ ಬೆನ್ನಿಗೆ, ದಣಿಗಳ ಬೆನ್ನಿಗೆ ನಿಂತಿದ್ದಾರೆ ಅಂತ ಸ್ವತಃ ಹೇಳ್ತಾರೆ. ಒಬ್ಬ ಡೆಪ್ಯೂಟಿ ಮುಖ್ಯಮಂತ್ರಿ ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಕಾನೂನು, ಈ ದೇಶದ ಸಂವಿಧಾನದ ಕೆಳಗಡೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡಬೇಕಾದಂತ ಒಬ್ಬ ಡೆಪ್ಯೂಟಿ ಸಿಎಂ, 100 ಜನ ಡಿ.ಕೆ. ಶಿವಕುಮಾರ್ ನಿಮ್ಮ ಬೆನ್ನ ಹಿಂದೆ ನಿಂತಿದ್ದಾರೆ. ಅದು ನಮ್ಮ ಚಪ್ಪಲಿಯನ್ನು ತಗೊಂಡು ನಾವೇ ಹೊಡ್ಕೊಬೇಕು. ಯಾಕೆ ಅಂತಂದ್ರೆ